ಚಿತ್ತಾಪುರ ತಾಲೂಕಿನ ಮಾಡಬೂಳ ಗ್ರಾಮದಲ್ಲಿ ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರಿಂದ ದಂಡೋತಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಚುನಾವಣಾ ಪ್ರಚಾರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಲೋಕಸಭೆಯ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರು ಮಾತನಾಡಿ, ತಮಗೆ ಸೇವೆ ಮಾಡುವ ಅವಕಾಶ ನೀಡಿದ್ರೆ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಿಳಿಸಿ ಮತ ಯಾಚಿಸಿ ಎಂದು ಮನವಿ ಮಾಡಿದರು.
ಮಾಡ್ಬೇಕಂತ ಕೇಳಕ್ ಬಂದಿದ್ವಿ. ಸೊ ಈಗ ನಮ್ಮ ಈ ಎಲೆಕ್ಷನ್ ಬಹಳ ಇಂಪಾರ್ಟೆಂಟ್ ಇದೆ. ಗುಲ್ಬರ್ಗ, ಕಲಬುರಗಿ ಅಭಿವೃದ್ಧಿಗಾಗ್ಲಿ, ಚಿತ್ತಾಪುರ ಅಭಿವೃದ್ಧಿಗಾಗ್ಲಿ, ಸೊ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು. ಈಗ ಈ ಪ್ರಿಯಾಂಕ್ ಅವರು ಏನು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಖಂಡಿತ ಮುಂದುವರ್ಸಬೇಕಾದ್ರೆ ನೀವೆಲ್ಲ ನಮಗೆ MP ಕೂಡ ಕಾಂಗ್ರೆಸ್ MP ಆಗಿದ್ರೆ ಮತ್ತೆ ಕಾಂಗ್ರೆಸ್ MLA ಆಗಿದ್ರೆ ಕಾರ್ಯಗಳು ಬಹಳ ಸ್ಮೂತ್ ಆಗಿ ಆಗ್ತವೆ. ಸೊ ಈಗ ನಮ್ಮ ಗ್ಯಾರಂಟಿಗಳೇನಿದೆ, ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಐದು ಗ್ಯಾರಂಟಿಗಳು ಎಲ್ಲರಿಗೂ ಮನೆ ಮನೆ ತಲುಪ್ತಾ ಇದೆ ಈಗ. ಆದ್ರಿಂದ ಅದು ಇಟ್ಕೊಂಡು ಕೇಸಿ ತಾವೆಲ್ಲರೂ ಮತ ಕೇಳಬೇಕು ಮತ್ತು ಕನ್ವಿನ್ಸ್ ಮಾಡಿ ವೋಟ್ ತಗೊಳ್ಬೇಕು ನಾವೆಲ್ಲ. ಮತ್ತೆ ನೀವೆಲ್ಲರೂ ನಮ್ಮ ಓಟ್ ಹಾಕೋದ್ರ ಮುಖಾಂತರ ಆಶೀರ್ವಾದ ಮಾಡ್ತೀರ ಅಂತೇಳಿ ನಂಬಿಕೆ ಇದೆ. ತಾವೇನಾದ್ರು MP ಮಾಡಿ ಕಳಿಸಿದ್ರೆ ನೀವು ಸೇವೆ ಮಾಡೋ ಅವಕಾಶ ಮಾಡಿಕೊಡ್ಬೇಕಾಗಿ ನಮ್ಮ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಳತೆಗೆ ಇನ್ನೊಂದೇ ಹೆಸರು ರಾಧಾಕೃಷ್ಣ ಸಾಹೇಬ್ರು. ಯಾಕಂದ್ರೆ ಅವರ ಮಾತು ಕಡಿಮೆ, ಕೆಲಸ ಜಾಸ್ತಿ ಅಂತಕ್ಕಂಥ ವ್ಯಕ್ತಿಗಳು.
ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಕೆಪಿಸಿಸಿ ಸದಸ್ಯ ನಾಗಿರೆಡ್ಡಿ ಪಾಟೀಲ್, ರಮೇಶ್ ಮರ್ಗೋಳ್, ಶಿವಾನಂದ ಪಾಟೀಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. MD Mashak, ONSPOT News, Chittapur.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.